ಸ್ನೇಹಿತರೆ, welcome to Ankush technical. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವೇತನ ವ್ಯತ್ಯಾಸ, ಸರ್ಕಾರದ ಭರವಸೆ ಮತ್ತು ksrtc ನೌಕರರಿಗೆ ನ್ಯಾಯ ಇಲ್ಲದಿರುವ ಬಗ್ಗೆ ವಿಚಾರಗಳನ್ನು ಚರ್ಚಿಸೋಣ. ksrtc ನೌಕರರಿಗೆ ಅನ್ಯಾಯ, ವೇತನ ಪರಿಷ್ಕರಣೆ ಎಲ್ಲಿ ಎಂಬ ಪ್ರಶ್ನೆ ಉದ್ಭವವಾಗಿದೆ. ನಮ್ಮ ksrtc ನೌಕರರಿಗೆ ಸರ್ಕಾರ ತಾತ್ಸಾರ ಧೋರಣೆ ಏಕೆ? ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ 7ನೇ ವೇತನ ಆಯೋಗ ಪ್ರಕಾರ 2022ರಲ್ಲಿ ಜಾರಿಗೆ ಬಂದರೆ ksrtc ನೌಕರರಿಗೆ ಇನ್ನೂ ಪರಿಷ್ಕರಣೆ ಯಾಕೆ ಮಾಡಿಲ್ಲ? ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗ ಪ್ರಕಾರ 2.75 ಫಿಟ್ಮೆಂಟ್ ಫ್ಯಾಕ್ಟರ್ ನೀಡಿದೆ. ksrtc ನೌಕರರಿಗೆ ಯಾವುದೇ ವೇತನ ಆಯೋಗ ಜಾರಿಗೆ ತಂದಿಲ್ಲ. ಈ ಹಿಂದೆ 4 ವರ್ಷಕ್ಕೆ ಒಪ್ಪಂದದ ಆಧಾರದಲ್ಲಿ ವೇತನ ನಿಗದಿಯಾಗಿರುತ್ತದೆ, ಅದು ಸಹ ಜಾರಿಗೆ ಆಗಿಲ್ಲ. ಕನಿಷ್ಠ ವೇತನ ಸರ್ಕಾರಿ ನೌಕರರಿಗೆ 27,000 ಇರುತ್ತದೆ. ksrtc ನೌಕರರಿಗೆ ಕನಿಷ್ಠ ವೇತನ 19,000 ಇರುತ್ತದೆ. ಸಮಾನ ವೇತನಕ್ಕೆ ಸಮಾನ ಕೆಲಸಕ್ಕೆ ಇವು ಯಾವುದೂ ಇಲ್ಲಿ ನಡೆಯುವುದಿಲ್ಲ. ವೇತನ ಪರಿಷ್ಕರಣೆಗೂ ತಡೆ ಯಾಕೆ ಗೊತ್ತಾಗುತ್ತಿಲ್ಲ. ಪ್ರಯಾಣಿಕರ ದರ ಏರಿಸಲಾಗಿದೆ, ಸ್ತ್ರೀಶಕ್ತಿ ಯೋಜನೆಯಿಂದ ಹಣ ಬರುತ್ತಿದೆ, ಭರವಸೆ ಭರವಸೆಯಾಗಿ ಉಳಿದಿದೆ. ನನ್ನ ಅಂಕುಶ್ ಟೆಕ್ನಿಕಲ್ ಚಾನಲನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಜನವರಿ 24ರಿಂದ ಪರಿಷ್ಕರಣೆ ಆಗಬೇಕಾಗಿತ್ತು, ಆದರೆ ಇತಿಹಾಸ ನೋಡಿದರೆ ನಿರ್ಧಾರಿತ ದಿನಾಂಕದಲ್ಲಿ ಪರಿಷ್ಕರಣೆ ಆಗೇ ಇಲ್ಲ. ಅದೃಢಿತ ಭರವಸೆ ಮಾತ್ರ ಎದ್ದು ಕಾಣುತ್ತದೆ. ನಿವೃತ್ತಿ ಜನರ 38 ತಿಂಗಳ ವೇತನ ಪರಿಷ್ಕರಣೆ ಬಾಕಿ ಇದೆ. ksrtc ನೌಕರರಿಗೆ ನ್ಯಾಯ ಸಿಗಬೇಕೆಂದು ನಾವು ಒತ್ತಾಯಿಸಬೇಕು. ಸರ್ಕಾರ ಈ ವೇತನ ವ್ಯತ್ಯಾಸವನ್ನು ಸರಿಪಡಿಸಿ ಸಮಾನ ವೇತನ, ಉತ್ತಮ ಪಿಂಚಣಿ ವ್ಯವಸ್ಥೆ ನೀಡಬೇಕು. ksrtc ನೌಕರರು ಸೇವಾಭಾವನೆ ಮತ್ತು ಕಠಿಣ ಸೇವೆ ಮಾಡುತ್ತಾರೆ. ಅವರ ಕುಟುಂಬದ ಜೀವನದ ಬಗ್ಗೆ ಯೋಚಿಸಿ ಸರ್ಕಾರ ತಕ್ಷಣವೇ ಸೂಕ್ತ ಕ್ರಮ ಕೈಗೊಳ್ಳಬೇಕು. ksrtc ನೌಕರರ ಸಂಘಟನೆಗಳ ಸಂಖ್ಯೆ ಜಾಸ್ತಿ, ಆದರೆ ಹೊಂದಾಣಿಕೆ ಕೊರತೆ ಇರುವುದರಿಂದ ವಿಳಂಬ ಆಗುತ್ತಿದೆ ಮತ್ತು ಸಂಘಟನೆಗಳ ಚುನಾವಣೆ ಆಗದೇ ಇರುವುದರಿಂದ ವಿಳಂಬ ಆಗುತ್ತಿದೆ. ಹಾಗಂತ ಸಾರಿಗೆ ನೌಕರರ ವೇತನವನ್ನು ಪರಿಷ್ಕರಣೆ ಮಾಡಬಾರ್ದಾ?
ಸರ್ಕಾರದ ನಿಲುವು ksrtc ನೌಕರರ ನ್ಯಾಯ ಎಲ್ಲಿ? ಸರ್ಕಾರದ ಮಾತುಕತೆ ನಡೆಸಿದರೂ ವೇತನ ಪರಿಷ್ಕರಣೆ ಬಗ್ಗೆ ಸ್ಪಷ್ಟ ನಿರ್ಧಾರ ತೆಗೆದುಕೊಂಡಿಲ್ಲ. ಸರ್ಕಾರಿ ನೌಕರರಂತೆ ksrtc ನೌಕರರಿಗೂ ವೇತನ ಪರಿಷ್ಕರಣೆ ನೀಡಬೇಕಾ? ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ರಿ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡ್ರಿ. ksrtcಗೆ ನ್ಯಾಯ ಸಿಗಲು ನಿಮ್ಮ ಬೆಂಬಲ ಬೇಕು. ನನ್ನ ಚಾನಲ್ ನೋಡುತ್ತಿರೋದಕ್ಕೆ ನಿಮಗೆ ಧನ್ಯವಾದಗಳು. ಚಾನಲನ್ನು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. Thanks for watching my video, Ankush Technical.